Hi friends, welcome back to Multiverse channel. ಇವತ್ತು ನಾನು ಒಂದು ವಸ್ತುವಿಂದ ಯಾವ ಥರ ಡ್ಯಾಂಡ್ರಫ್ ಹೋಗುತ್ತೆ, ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಅದು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಗ ಒಂದು ಪಾತ್ರೆಯಲ್ಲಿ 2 ಗ್ಲಾಸ್ ನೀರು ಹಾಕ್ಕೊಳ್ಳೋಣ. ಈಗ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ರೋಸ್ಮೆರಿ ಲೀವ್ಸ್. ಇದು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ, ಫ್ಲಿಪ್ಕಾರ್ಟ್ ಅಮೆಜಾನ್ನಲ್ಲಿ ಸಿಗುತ್ತೆ. ನೀವು ಇದನ್ನು ತೊಗೊಬೋದು. ಈ ಥರ ನಾವು ನೀರಲ್ಲಿ ಸ್ವಲ್ಪ ಹಾಕ್ಕೊಂಡು 10 ನಿಮಿಷ ಕುದಿಸ್ಬೇಕು ಚೆನ್ನಾಗಿ. ನಿಮಗೆ ಹೊರಗಡೆ ರೋಸ್ಮೆರಿ ಆಯಿಲ್ಸ್ ಅಂತ ಸಿಗುತ್ತೆ, ಅದು ಕೂಡ ಅಪ್ಲೈ ಮಾಡ್ಕೋಬೋದು. ಈಗ ಆಲ್ರೆಡಿ ಪರ್ಪಲ್ ಆ್ಯಪಲ್ಲಿ ಅಥವಾ ಬೇರೆ ಆ್ಯಪ್ಸಲ್ಲೆಲ್ಲ ನಿಮಗೆ ರೆಡಿಮೇಡೇ ಸಿಗ್ತಾಯಿದೆ ರೋಸ್ಮೆರಿ ಸ್ಪ್ರೇ ಅಂತ. ನಾನು ಅದನ್ನು ಚೂಸ್ ಮಾಡಿಲ್ಲ, ನಾವು ಮನೇಲೇ ಮಾಡ್ಕೊಳ್ಳೋಣ, ಕೆಮಿಕಲ್ ಫ್ರೀ ಇರುತ್ತಲ್ವ, ಸೊ ಅದಕ್ಕೆ ಇದನ್ನು ಚೂಸ್ ಮಾಡಿಕೊಂಡೆ. ನಿಮ್ಗೆ ಈ ಥರ ಇಷ್ಟ ಆದರೆ ನೀವು ಇದನ್ನು ಯೂಸ್ ಮಾಡಿ ನೋಡಿ. ಇದು ಚೆನ್ನಾಗಿ ಕುದ್ದಿದ್ದಾದಮೇಲೆ ಈ ಥರ ಕಲರ್ ಬಂದಿರುತ್ತೆ, ಇನ್ನೂ ಸ್ವಲ್ಪ ಡಾರ್ಕ್ ಕಲರ್ ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಇದೇ ಥರ ಕುದಿಸ್ಕೊಳ್ಳಿ. ಲೇಡೀಸ್ ಮಾತ್ರ ಅಲ್ಲ, ಜೆಂಟ್ಸ್ ಕೂಡ ಅಪ್ಲೈ ಮಾಡ್ಕೋಬೋದು, ಏನು ತೊಂದರೆ ಆಗೋದಿಲ್ಲ. ಈಗ ಈ ಥರ ಕಲರ್ ಬಂದಿದೆ, ನಾವು ಇದನ್ನು ಸೋಸ್ಕೊಂಬಿಡೋಣ ಒಂದು ಕಪ್ಪಲ್ಲಿ. ನೀವು ಬೇಕಾದರೆ ಇದನ್ನು ಒಂದು ಸ್ಪ್ರೇ ಬಾಟ್ಲಲ್ಲಿ ಇಟ್ಕೊಂಡು ಫ್ರಿಜ್ಜಲ್ಲಿ ಕೂಡ ಇಟ್ಕೊಬೋದು, 1 ವೀಕ್ ಆ ಥರ ಇಟ್ಕೊಳ್ಳಿ. ಆದಷ್ಟು ನೀವು ಈ ಥರ ಫ್ರೆಶ್ಶಾಗಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಇದನ್ನು ಕಾಟನಲ್ಲಿ ತೊಗೊಂಡು ಅದ್ಕೊಂಡು ಚೆನ್ನಾಗಿ ಈ ಥರ ಸ್ಕ್ಯಾಲ್ಪ್ಗಳಿಗೆಲ್ಲ ಹಾಕ್ಕೊಳ್ಳಿ. ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ, ಕೂದಲು ಕೂಡ ಬೆಳೆಯುತ್ತೆ. ಸೊ ಇದನ್ನು ಟ್ರೈ ಮಾಡಿ ನೋಡಿ. ವಾರದಲ್ಲಿ ಒಂದು 2 ಸಲ 3 ಸಲ ಆದರೂ ಹಾಕ್ಕೋಬೋದು. ನಾನೇನು ಮಾಡ್ತೀನಿ ಅಂತಂದರೆ, ನಾನು ಯಾವಾಗ ತಲೆಗೆ ಸ್ನಾನ ಮಾಡ್ತೀನೋ ಆಗ ಇದನ್ನು ಅಪ್ಲೈ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಮತ್ತು ನನ್ನ ಕೂದಲು ಕೂಡ ಉದುರೋದಿಲ್ಲ. ಸೊ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾವು ಏನೇ ಮಾಡಬೇಕು ಅಂತಂದರೆ ಒಂದ್ಸಲ 2 ಸಲ ಮಾಡಿದ್ರೆ ಬರೋದಿಲ್ಲ ರಿಸಲ್ಟು. ನಾವು ಅಟ್ಲೀಸ್ಟ್ 1 ಮಂತ್ 2 ಮಂತ್ಸ್ ನಾವು ಮಾಡಿದಾಗ ನಮಗೆ ಅದು ರಿಸಲ್ಟು ಯಾವ ಥರ ಆಗುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ಇದೇ ಅವ್ರಿಗೆ ತುಂಬ ತಲೆ ಕೂದಲು ಉದುರುತ್ತಾ ಇರುತ್ತೆ, ಡ್ಯಾಂಡ್ರಫ್ ಕೂಡ ಇರುತ್ತೆ. ಅದನ್ನು ಅವಾಯ್ಡ್ ಮಾಡ್ಕೊಳೋದು ಯಾವ ಥರ ಅಂದರೆ, ನಾವು ತೊಗೊಳೋ ಫುಡ್ಡಲ್ಲಿ ಕೂಡ ನಾವು ಕಂಟ್ರೋಲ್ ಮಾಡ್ಕೊಬೇಕಾಗತ್ತೆ. ನಾವು ಡಯಟ್ ನ್ಯೂಟ್ರಿಷನ್ಸ್ ಫುಡ್ಸ್ನ ನಾವು ತೊಗೊಬೇಕು. ಆಗ ನಾವು ಮೇಂಟೈನ್ ಮಾಡ್ಕೊಂಡು ಹೋದಾಗ ಇದೇ ಯಾವ ಥರ ಪ್ರಾಬ್ಲಮ್ಸ್ ಕೂಡ ಆಗೋದಿಲ್ಲ. ಕೆಲವರು ಸ್ನಾನ ಮಾಡಬೇಕಾದ್ರೆ ಡೈರೆಕ್ಟಾಗಿ ಶಾಂಪೂನ ಕೂದಲಿಗೆ ಹಾಗೆ ಹಾಕ್ಕೊಂಡ್ಬಿಡ್ತಾರೆ. ಸೊ ಆ ಥರ ಹಾಕ್ಕೊಂಬೇಡಿ ಅಂತ ನಾನು ಹೇಳ್ತೀನಿ. ಜಗ್ಗು ನೀರಲ್ಲಿ ಶಾಂಪೂನ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ತಲೆ ಕೂದಲಿಗೆ ಹಾಕ್ಕೊಂಡಾಗ ಕೂದಲು ಚೆನ್ನಾಗಿರುತ್ತೆ. ಸೊ ಆ ಥರ ವೈಟ್ ಹೇರ್ಸ್ ಕೂಡ ಆಗೋದಿಲ್ಲ. ಸೊ ನನ್ನ ಸ್ನಾನ ಆಗಿ ಈ ಥರ ಹೇರ್ಸ್ ಆಗಿದೆ ನೋಡಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.